It is a good doctor sir ಎಲ್ಲ ಆಲ್ಮೋಸ್ಟ್ ಟೆಕ್ನಿಕಲ್ ಆಗಿ ಹೇಳಿದರು. ಬಟ್ ಫ್ರಮ್ my experience ನಾನು I would like to ಒಂದು ಎರಡು points why blood donor day is very important ಅನ್ನೋದು ನಾನು ನನ್ನ ಒಂದು ಸ್ಮಾಲ್ ಎಕ್ಸ್ಪೀರಿಯನ್ಸ್ ಅಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಫಸ್ಟ್ ಏನಂದರೆ, ನಾವು 60s, 70s, 80s movies ನೋಡಿದಾಗ we always used to get this situation where ಹಾಸ್ಪಿಟಲಲ್ಲಿ ಬ್ಲಡ್ ಹುಡ್ಕೋಬೇಕು, ಒಂದು ಪೇಷಂಟ್ ಸೀರಿಯಸ್ ಇದ್ದಾರೆ ಅನ್ನೋದು ಯಾವಾಗಲೂ, ಅಂದರೆ ಒಂದು ಮೂವಿಯಲ್ಲಿ ಆ ಸೀನ್ ಇರಲೇಬೇಕಾಗಿತ್ತು, ಆ ಟೈಪ್ ಇತ್ತು. ಆವಾಗಿಂದ ಇತ್ತೀಚಿನ ಮೂವೀಸ್ಗೆ you will not see such kind of this thing. ಅಂದರೆ ಏನೋ ರೇರ್ ಬ್ಲಡ್ ಗ್ರೂಪ್ ಬಿಟ್ಟು ನಾರ್ಮಲ್ ಬ್ಲಡ್ ಆಕ್ಸೆಸ್ ನಮಗೆ ಮೂವೀಸಲ್ಲಿ ತೋರಿಸಲ್ಲ. ಅಂದರೆ the progress, ಆ ಬ್ಲಡ್ ಆಕ್ಸೆಸ್ ಏನಿದೆ ಅಂದರೆ safe and sufficient blood access ನಮಗೆ ಎಷ್ಟು ಇಂಪ್ರೂವ್ ಆಗಿದೆ, ನಾವು ಎಷ್ಟು ಇಂಪ್ರೂವ್ ಮಾಡಿದ್ದೇವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾವು almost tier 2 cities, tier 3 ಸಿಟೀಸಲ್ಲಿ ಕೂಡ ನಮಗೆ safe blood and main important blood ಡೊನೇಷನ್ನಲ್ಲಿ, as doctor said, it is safe blood and ಅದಕ್ಕೆ we have come a long way. Donation ಕೊಡಬೇಕು ಅಂದರೆ it is a responsibility, we have to do it. ಏನು ಸ್ಪೆಷಲ್ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ಬರಬೇಕು. ಅದಕ್ಕೆ ಅಗೈನ್ NGOs, ಈ ಥರ ಫೌಂಡೇಶನ್ಸ್, ಡಾಕ್ಟರ್ಸ್, ನೀವು ಎಲ್ಲರೂ, ನೀವು ನಾವು ಎಲ್ಲರೂ we have to contribute, and this is the right moment to remember that the importance of a donor.
Our initiatives with the Shilpa Foundation is to give this to the very sensitive people. They're all cancer patients, kids. So whatever we collect, I don't know, ನಿಮಗೆ again is to an experience. ನಿಮಗೆ ಎಕ್ಸ್ಪೀರಿಯನ್ಸ್ ಯಾವುದೇ ಫ್ಯಾಮಿಲಿಗಳಲ್ಲೂ ಈ ರೀತಿ ಹಾಗೆ ಆಗಿರುತ್ತೆ.
ಉದ್ಯೋಗಿಗಳಿಗೆ ಹಾಗೂ ಈ ಕ್ಯಾಂಪಸ್ನಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಿಗಳು ಮತ್ತು ಯುವಕರಿಗೆ ಬ್ಲಡ್ ಡೊನೇಷನ್ ಬಗ್ಗೆ ತಿಳಿಸ್ಕೊಡತಕ್ಕಂಥದ್ದು ಹಾಗೂ ಬ್ಲಡ್ ಡೊನೇಷನ್ ಮಾಡಿಸಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೇಕಾಗಿರ್ತಕ್ಕಂಥ ಬ್ಲಡ್ ಡೊನೇಷನ್ ಇಷ್ಟು ಬ್ಲಡ್ ಬೇಕಾಗ್ತದೆ, ಅದಕ್ಕೆ ಒಂದು ಕೊಡುಗೆ ನೀಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ಅಚ್ಯುತ್ ಗೌಡ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ದೇಶಪಾಂಡೆ ಅವರು ಮತ್ತು ಪ್ರಸನ್ನ ಅವರು, ಶಿವಪ್ರಕಾಶ್ IAS officer ಅವರು, ಅವರೆಲ್ಲರೂ ಬಂದು ಚಾಲನೆ ಕೊಡ್ತಾರೆ. ಇದೊಂದು ಉತ್ತಮ ಕಾರ್ಯ. ಹಾಗಾಗಿ ಈ ಥರ ಕಾರ್ಯಕ್ರಮಗಳು ತುಂಬ ನಡಿಬೇಕು. ನಮ್ಮ ದೇಶದಲ್ಲಿ ಬಹಳ ಅತ್ಯವಶ್ಯಕತೆ ಇದೆ. ನಿಮಗೆ ಗೊತ್ತಿರೋ ಹಾಗೆ 14 to 15 million units of blood ನಮಗೆ ಬೇಕಾಗ್ತದೆ. ನಮ್ಮಲ್ಲಿ ಉತ್ಪತ್ತಿ ಆಗ್ತಕ್ಕಂಥದ್ದು ಕೇವಲ 11-12 ಮಿಲಿಯನ್ ಬ್ಲಡ್ ಡೋನರ್ಸ್ ಅಷ್ಟೇ. ಹಾಗಾಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರಿಸೋರ್ಸು, ಹ್ಯೂಮನ್ ರಿಸೋರ್ಸ್ ನೀವು ತಗೊಂಡ್ರೆ ಎಲ್ಲ ಯುವಕರು 18ರಿಂದ 60 ವರ್ಷದ ತನಕ ಎಲ್ಲರೂ ಡೊನೇಟ್ ಮಾಡಿದ್ರೆ, ಹೆಲ್ದಿ ಇಂಡಿವಿಜುವಲ್ಸ್, ನಮ್ಗೆ ಯಾವುದೇ ಕೊರತೆ ಇರಬಾರ್ದು. ಆದರೆ ಪ್ರಾಬಬ್ಲಿ ಅವೇರ್ನೆಸ್ ಇಲ್ಲದೆ ಇರತಕ್ಕಂಥ ಕಾರಣಕ್ಕೆ ಅಥವಾ ಉದಾಸೀನತೆಯಿಂದ ಕಾರಣಕ್ಕೆ ಇದು ನಡೀದೇ ಇರತಕ್ಕಂಥ ಕಾರ್ಯ. ಹಾಗಾಗಿ ಬ್ಲಡ್ ಡೊನೇಷನ್ ಆಗಲಿ, ಆರ್ಗನ್ ಡೊನೇಷನ್ ಆಗಲಿ, ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಇದು ಜೀವವನ್ನು ಉಳಿಸ್ತಕ್ಕಂಥದ್ದು ಹಾಗೂ ಇಡೀ ಸಂಸಾರ, ಕುಟುಂಬವನ್ನೇ ಉಳಿಸ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ಉಳ್ಕೊಂಡ್ರೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಎಲ್ಲ ಯುವಕರಂತ ನನ್ನ ಆಸೆ.
ಶಿಲ್ಪಾ ಫೌಂಡೇಶನ್ಗೆ ತುಂಬ ಹೃದಯ ಧನ್ಯವಾದಗಳು.